Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಾರ್ಟಿ ತ್ರೀ ಇಂದಿನ ಸಂಚಿಕೆಯಲ್ಲಿ ಇಂದು ಸೆಕೆ ಆಗುತ್ತೆ, ಹೀಗೆ ಎಷ್ಟೊತ್ತು ಮಲಗೋದು ಎಂದಳು. ಅಗಸ್ತ್ಯ, ಅಮ್ಮ ತಾಯಿ, ನಾಳೆ ಇದಕ್ಕೆ ಏನಾದರೂ ಒಂದು ಮಾಡ್ತೀನಿ, ಸದ್ಯಕ್ಕೆ ಮಲಗು ಎಂದು ಬೆಡ್ ಲೈಟ್ ಆಫ್ ಮಾಡಿದ ತಕ್ಷಣ ಇಂದು ಪ್ಲೀಸ್ ಲೈಟ್ ಆನ್ ಮಾಡಿ ಎಂದಳು. ಅಗಸ್ತ್ಯ ಜೋರಾದ ಉಸಿರು ಬಿಟ್ಟು ಲೈಟ್ ಆನ್ ಮಾಡಿ ತಾನು ಕಣ್ಣಿಗೆ ಕರ್ಚಿಫ್ ಕಟ್ಟಿ ನನ್ನ ರೂಮ್ನಲ್ಲಿ ನನಗೆ ಸ್ವತಂತ್ರ ಇಲ್ಲ ಎಂದು ಗೊಣಗಿದ್ದು ನೋಡಿ ಇಂದು ನಾನು ಆ ರೂಮ್ಗೆ ಹೋಗಿ ಮಲಗ್ತೇನೆ, ನೀವು ಇಲ್ಲೇ ಮಲಗಿ ಎಂದಳು. ಮುಂದೆ ಇಂದು ಮಾತು ಕೇಳಿದ ಅಗಸ್ತ್ಯ ತನ್ನ ಕಣ್ಣಿಗೆ ಕಟ್ಟಿದ ಕರ್ಚಿಫ್ ಕಿತ್ತು ಸುಮ್ಮನೆ ಮಲಗಿದ್ರೆ ಆ ಬೆಡ್ ಇಲ್ಲಿ ಉಳಿಯುತ್ತೆ, ಇಲ್ಲ ನಾಳೆನೇ ಅದಕ್ಕೆ ಹೋಳಿ ದಹನ ಮಾಡ್ತಾರಲ್ಲ ಹಾಗೆ ಮಾಡ್ತೀನಿ ಅಷ್ಟೇ ಎಂದವನು, ಎಷ್ಟು ಮಾತಾಡ್ತೀಯ, ಹುಷಾರಿಲ್ಲ ಮಲಗು ಸುಮ್ಮನೆ ಅಂದರೆ ಎಂದು ಗೊಣಕೊಂಡು ಮತ್ತೆ ಕರ್ಚಿಫ್ ಕಟ್ಕೊಂಡು ಮಲಗಿದ ಅವಳಿಗೆ ಬೆನ್ನಾಕಿ. ಅಗಸ್ತ್ಯನ ಮಾತು ಕೇಳಿದ ಇಂದು ತುಸು ಉಪ್ಪು ಕಂಟಿಕಿ ಲೈಟ್ ಆಫ್ ಮಾಡಿ ಹೋಗಿ ಸೋಫಾ ಮೇಲೆ ಮಲಗಿದ್ದು. ಅಗಸ್ತ್ಯ, ಅರೆ ಲೈಟ್ ಆಫ್ ಮಾಡಿದ್ಲು, ಈಗ ಧೈರ್ಯ ಬಂತ ಎಂದು ಕಣ್ಮುಚ್ಚಿದ. ಅಗಸ್ತ್ಯನಿಗೆ ನಿದ್ದೆ ಬರಲಿಲ್ಲ. ಎಷ್ಟೊತ್ತು ಪ್ರಯತ್ನ ಮಾಡಿದ್ರೂ ನಿದ್ದೆ ಬಾರದು ನೋಡಿ ಇಂದು ಇದ್ದಾಳೆ ಎಂದು ಅವಳ ಕಡೆ ತಿರುಗಿ ತಡಕ್ದ. ಆದರೆ ಅಲ್ಲೆಲ್ಲೂ ಇಂದು ಸಿಗ್ಲಿಲ್ಲ. ತಕ್ಷಣ ತಾನೇ ಬೆಡ್ ಲೈಟ್ ಆನ್ ಮಾಡಿ ನೋಡಿದ್ರೆ ಇಂದು ಅಲ್ಲಿಲ್ಲ, ಬದಲಿಗೆ ಸೋಫಾ ಮೇಲೆ ಮಲಗಿದ್ದಾಳೆ, ಒಳ್ಳೆ ಗುಪ್ಪಚ್ಚಿ ಥರ. ಅದು ಕೂಡ ಏನೂ ಓದಿದೆ. ಅಗಸ್ತ್ಯ ಮೂತಿ ಉದ್ದ ಮಾಡಿ, ಅಲ್ಲಿ ಮಲ್ಗೋಕೆ ಆಗುತ್ತಾ, ಯಾಕೆ ಹೀಗೆ ಮಾಡ್ತಾಳೆ, ಕೆಳಗೆ ಮಲಗಿದ್ರೆ ಗಾಳಿ ಜಾಸ್ತಿ, ಇಲ್ಲೇ ಮಲಗಲಿ ಅಂತ ಬೆಡ್ ಹಾಕಿ ಕೊಡ್ಲಿಲ್ಲ ಎಂದು ಗೊಣಕಂಡೆ ಸೀದಾ ಎದ್ದು ಸೋಫಾ ಮೇಲೆ ಮಲಗಿದ್ದ ಇಂದುನ ಒಮ್ಮೆ ಕರೆದ. ಪಾಪದ ಹುಡಿ, ಜ್ವರ ಬಿಟ್ಟಿದೆ, ಮಾತ್ರೆ ಮಂಪರಲ್ಲಿ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಅಗಸ್ತ್ಯ ಮತ್ತೆ ಎತ್ಕೊಂಡೋಗಿ ಬೆಡ್ ಮೇಲೆ ಮಲಗಿಸಿ ಸಣ್ಣ ಬೆಳಕು ಆನ್ ಮಾಡಿ ಅವಳಿಗೆ ಮೈ ತುಂಬ ಹೊದಿಸಿ ಅವಳ ಕಡೆ ತಿರುಗಿ ಮಲಗಿ, ಆದರೂ ನಿನಗೆ ಆಟ ಜಾಸ್ತಿ ಅಲ್ವಾ, ನಾನು ಅಷ್ಟು ಗಿಳಿಗೆ ಹೇಳೋ ಥರ ಹೇಳಿದ್ದೀನಿ, ಆದರೂ ಹೋಗಿ ಅಲ್ಲಿ ಮಲಗಿದೆಯಲ್ಲ ಎಂದವನು ತಾನು ಹೀಗೆ ಇರೋದಕ್ಕೆ ಹುಡುಗಿ ಮಲಗ್ತಿಲ್ಲ ಎಂದು ನೆನೆದು ಎದ್ರೆ ಮತ್ತೆ ಹೋಗಿ ಅಲ್ಲೇ ಮಲಗ್ತಾಳೆ ಎಂದು ತಾನು ಫಸ್ಟ್ ಟೈಮ್ ಹುಡುಗಿಗಾಗಿ ಶರ್ಟ್ ಹಾಕಿ ಒಂದೆರಡು ಬಟನ್ ತೆಗೆದು ಇವಳ ನಿದ್ದೆಗಾಗಿ ನನ್ನ ನಿದ್ದೆ ಕಳ್ಕೊತಿದ್ದೀನಿ ಅನ್ನಿಸ್ತಿಲ್ವಾ ಅಗಸ್ತ್ಯ ಎಂದು ಮನಸ್ಸು ಒತ್ತಿ ಹೇಳಿದ್ರೆ ಅಗಸ್ತ್ಯ ಇನ್ನೇನು ಮಾಡಲಿ, ಇವಳು ಮತ್ತೆ ಹೋಗಿ ಅಲ್ಲೇ ಮಲಗ್ತಾಳೆ. ಕೈ ಚೆನ್ನಾಗಿದ್ರೆ ಇಷ್ಟೊತ್ತಿಗೆ ಹೋಗಿ ಬೆಡ್ ಹಾಸಿ ಮಲಗಿಬಿಡ್ತಿದ್ಲು ಅನ್ಸುತ್ತೆ ಎಂದವನಿಗೆ ನೆನಪಾಗಿದ್ದು ಇಂದು ಕೈ ನೋವು ಅಂದಿದ್ದು. ಅಗಸ್ತ್ಯ ಮೆಲ್ಲಗೆ ಅವಳ ಕೈ ನೋಡ್ದ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಚುಚ್ಚಿದ ರೀತಿ ಅವಳ ಕೈಯಲ್ಲಿ ಗಾಯ ಆಗಿತ್ತು. ಅಗಸ್ತ್ಯ ಹಿಂದೊಮ್ಮೆ ಇದೆಲ್ಲ ಮಾಮೂಲಿ ನನ್ನ ಕೆಲಸದಲ್ಲಿ ಎಂದಿದ್ದು ನೆನೆದು, ಅಂದರೆ ಇವಳೇ ಡಿಸೈನ್ ಮಾಡ್ತಾಳ ಡ್ರೆಸ್ನೆಲ್ಲ, ಅದಕ್ಕೆ ಇಷ್ಟು ಕೈ ಪುಟ್ಟ ಪುಟ್ಟ ಗಾಯ ಆಗಿದ್ಯಾ ಎಂದು ನೆನೆದವನು, ಇವಳು ಡಿಸೈನ್ ಡ್ರಾ ಮಾಡಿ ಬೇರೆಯವರ ಕೈಯಲ್ಲಿ ಕೆಲಸ ಮಾಡಿಸಿದ್ರೆ ಹಾಗಲ್ವಾ, ಯಾಕಿಷ್ಟು ಕಷ್ಟಪಡಬೇಕು ಎಂದವನಿಗೆ ನೆನಪಾಗಿದ್ದು ತಾನು ಹಿಂದೆ ಬಿಸ್ನೆಸ್ ಸಲುವಾಗಿ ಬೇರೆಯವರ ನಂಬದೆ ತಾನೇ ಡಿಸೈನ್ ಮಾಡಿ ಅದರ ಪೂರ್ತಿ ಸ್ಕೆಚ್ ಹಾಕೋದು ನೆನೆದು, ಒಂದು ರೀತಿ ಅದು ಕರೆಕ್ಟ್, ನಾನೇ ಎಷ್ಟೋ ಸಲ ಮುಂದೆ ನಿಂತು ಮಾಡಿದ್ದೀನಿ, ಪಾಪ ಇವಳು ಮಾಡೋದ್ರಲ್ಲಿ ತಪ್ಪಿಲ್ಲ, ಮೂರನೆಯವರು ಮಾಡೋದ್ರಿಂದ ತಾವು ಅಂದುಕೊಂಡ ಡಿಸೈನ್ ಸರಿಯಾಗಿ ಕಂಪ್ಲೀಟ್ ಆಗಲ್ಲ, ತಾವು ಯಾವುದಾದ್ರೂ ಚೇಂಜ್ ಮಾಡಬೇಕು ಅಂದುಕೊಂಡ್ರೆ ಮಾಡಬಹುದು ಎಂದು ನೆನೆದು ನಿಟ್ಟುಸಿರು ಬಿಟ್ಟು ಗಾಯಕ್ಕೆ ಔಷಧಿ ಹಚ್ಚಿದ. ಅವನ ದೃಷ್ಟಿ ಹೋಗಿದ್ದು ಅವಳ ಉದ್ದ ಉದ್ದ ಬೆರಳುಗಳನ್ನು ನೋಡಿ, ಇಷ್ಟು ಸಣ್ಣ ಕೈಯಲ್ಲಿ ಅಂಥ ಒಂದು ಡಿಸೈನ್ ಮಾಡ್ತಾಳ ಎಂದು ಇವತ್ತು ಸ್ಟೇಜ್ ಮೇಲೆ ಶೋ ಮಾಡಿದ ಇವಳ ಡ್ರೆಸ್ನ ಆಲ್ರೆಡಿ ಜಾಲತಾಣಗಳಲ್ಲಿ ಅಡ್ವರ್ಟೈಸ್ ಥರ ಬಿಡುಗಡೆ ಮಾಡಿದ್ರು. ಬಟ್ ಅವುಗಳನ್ನು ಬೈ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಕಾರಣ ಅದನ್ನು ಧರಿಸಿ ಆಗಬೇಕಾಗಿದ್ದ ಶೂಟಿಂಗ್ ಆಗದ ಕಾರಣ ಆ ಡ್ರೆಸ್ ಲಾಕ್ ಆಗಿತ್ತು. ಅಗಸ್ತ್ಯ ಬುಕ್ಕಿಂಗ್ ಲಿಸ್ಟ್ ಚೆಕ್ ಮಾಡ್ದ. ಅದರಲ್ಲಿ ಸಾವಿರಾರು ಜನ ಅದನ್ನು ಬುಕ್ ಮಾಡಿದ್ರು ಆ ಡ್ರೆಸ್ಗಾಗಿ. ಅಗಸ್ತ್ಯ ಅದರಲ್ಲಿ ಟಾಪ್ ಟೆನ್ನಲ್ಲಿರೋರ ಹೆಸರು ನೋಡಿದ. ಅದರಲ್ಲಿ ತಾನು ಯಾವಾಗಲೂ ಅಸಹ್ಯ ಪಡುವ ಹೆಸರು ಇರೋದು ನೋಡಿ ಹುಬ್ಬು ಗಂಟಿಕ್ಕಿ, ನಿನಗೆ ಮಾತ್ರ ಟಾಪ್ ಒನ್ನಲ್ಲಿ ಇದ್ರೂ ಆ ಡ್ರೆಸ್ ಸಿಗಲ್ಲ, ಹಾಗೆ ಮಾಡ್ತೀನಿ, ನನ್ನ ಹೆಂಡತಿ ಡಿಸೈನ್ ಮಾಡಿರೋದು ನಿನ್ನ ಕೈಗೆ ಸಿಗೋಕೆ ನಾನು ಬಿಡಲ್ಲ ಎಂದುಕೊಂಡವನು, ಆ ಅಮರ್ ಇದನ್ನು ಕೂಡಿಸೋಕೆ ಪ್ಲಾನ್ ಮಾಡಿರ್ಬೋದು ಅಲ್ವಾ ಎಂದು ಯೋಚಿಸ್ದ. ಫೋನ್ ನೋಡುತ್ತಾ ಅದೇನೇ ಆಗಿದ್ರು ಇವಳ ಡ್ರೆಸ್ ಇವಳಿಗೆ ಸಿಗಬೇಕು, ಆಗ ಮಾಡ್ತೀನಿ ಎಂದು ಏನೋ ಫೋನ್ನಲ್ಲಿ ಚೆಕ್ ಮಾಡಿ ಬೇರೆ ಒಂದು ಐಡಿಯಲ್ಲಿ ತಾನು ಅದಕ್ಕೆ ಜಾಸ್ತಿ ಬೆಲೆನಲ್ಲಿ ಬುಕ್ ಮಾಡಿ ಫೋನ್ ತೆಗೆದಿಟ್ಟು ಮಲಗ್ದ. ಇಂದು ಮಾತ್ರ ಇಷ್ಟೆಲ್ಲ ಮಾಡಿದ್ರೂ ಏನು ತಿಳಿಯದ ಮುಗ್ದೆ ಥರ ಆರಾಮಾಗಿ ಮಲಗಿದ್ಲು. ಅಗಸ್ತ್ಯ ಇವಳ ಕೈ ನೋವಿಗೆ ಏನು ಮಾಡೋದು ಎಂದು ಸ್ಪ್ರೇ ಮಾಡಿದ್ರೆ ಎದ್ದೇಳ್ತಾಳೆ ಎಂದು ಕೆಳಕೋಗಿ ಹಾಟ್ ವಾಟರ್ ಬ್ಯಾಗ್ ಹಿಡಿದು ಬಂದು ಅವಳ ಕೈಗೆ ಬೆಚ್ಚಗೆ ತಾನೇ ಬಿಸಿ ಶಾಖ ಕೊಡುತ್ತಾ ಅವಳು ಜಾಸ್ತಿ ನೋವಿರೋ ಕಡೆ ಆಗಾಗ ಉಪ್ಪು ಗಂಟಿಕೋದು ನೋಡಿ ಪಾಪ ಎಂದು ಸ್ವಲ್ಪ ಸಮಯ ಹಾಗೆ ಕಾವು ಕೊಡುತ್ತಾ ಕೈ ಸೈಡ್ಗೆ ಹಾಗೆ ಇಟ್ಟು ತಾನು ಮಲಗ್ದ.
ಎಂದಿನಂತೆ ಹುಡುಗನ ಕನಸಲ್ಲಿ ಬೀಳುವ ಹುಡುಗಿ ಅವನನ್ನ ತುಂಬ ಕೇರ್ ಮಾಡಿ ಹೋಗುವಂತೆ ಈ ಬಾರಿಯೂ ಹೋಗುವಾಗ ಅಗಸ್ತ್ಯ ಆ ಹುಡುಗಿ ಕೈ ಹಿಡಿದು ಅವಳ ಮುಖ ನೋಡೋಕೆ ಎದ್ದು ನಿಂತವನು ಅವಳ ಮುಖದ ಮುಂದೆ ನಿಂತವನ ಮುಂದೆ ಸಣ್ಣದಾಗಿ ನಗುತ್ತಾ ನಿಂತಿರೋ ಹುಡುಗಿ ಮುಖನ ನೋಡಿದ್ದ. ಆದರೆ ವಾಸ್ತವದಲ್ಲಿ ಇಂದು ಕೈಯ ಗಟ್ಟಿಯಾಗಿ ಹಿಡಿದು ಕನಸಿಗೆ ಇಲ್ಲಿ ರೆಸ್ಪಾನ್ಸ್ ಆಗ್ತಿದ್ದ. ಒಂದೆರಡು ಬಾರಿ ಇಂದು ನೋವಿನ ಕೈ ಹಿಡಿದಿದ್ರಿಂದ ಇಂದು ಆ ಕೈ ನೋವಿಗೆ ಎಚ್ಚರಾಗಿ ಇವ್ರು ಯಾಕೆ ಹೀಗಾಡ್ತಿದ್ದಾರೆ ನಿದ್ದೆಯಲ್ಲಿ ಎಂದು ಎತ್ತವಳು ಅವನ ಕೈಯಿಂದ ತನ್ನ ಕೈ ಬಿಡಿಸ್ಕೊಳ್ಳೋಕೆ ನೋಡುವ ಹುಡುಗಿ ಕೈ ಅವನ ಕೈಯಲ್ಲಿ ಇನ್ನಷ್ಟು ಬಿಗಿಯಾಗಿದ್ದು ನೋಡಿ ತನ್ನ ಇನ್ನೊಂದು ಕೈಯಲ್ಲಿ ಅವನನ್ನ ಎದ್ದೇಳಿ ಎಂದು ಅವನ ಎದೆ ಮೇಲೆ ಕೈ ಇಟ್ಟು ಹೆಬ್ಬಿಸಿದ್ಲು. ಅಗಸ್ತ್ಯ ಪಟ್ಟೆಂದು ಕಣ್ಬಿಟ್ಟವನು ಸುತ್ತ ಒಮ್ಮೆ ನೋಡಿ ಎದುರಿಗೆ ಇಂದು ಇರೋದು ನೋಡಿದ. ಅವಳ ಮುಖ ನಾರ್ಮಲ್ ಕೂಲಾಗಿರದೆ ಉಪ್ಪು ಗಂಟಿಕ್ಕಿತ್ತು. ಅಗಸ್ತ್ಯ ಅವಳ ಮುಖ ನೋಡಿ ಜ್ವರ ಬಂದಿದ್ಯಾ ಎಂದು ಕೇಳ್ದ. ಇಂದು ಮೊದಲು ನನ್ನ ಕೈ ಬಿಡಿ, ನೋವಾಗ್ತದೆ ಎಂದಳು. ಅಗಸ್ತ್ಯ ಎದ್ದು ತಾನು ಹಿಡಿದಿದ್ದ ಕೈ ಬಿಟ್ಟು ಸಾರಿ ಎಂದವನು ಅದು ಕನಸಲ್ಲಿ ಎಂದು ಏನೋ ತಡವರಿಸಿದ್ದು ನೋಡಿ ಇಂದು ಕನಸಲ್ಲಿ ಬಿದ್ದಿರೋದಕ್ಕೆ ಇಲ್ಲಿ ರಿಯಾಕ್ಟ್ ಆಗ್ತಿದ್ರಾ ಎಂದು ತಲೆ ಕೊಡವಿ ಅವನಿಂದ ತುಸು ದೂರ ಸರಿದು ಬ್ಲಾಂಕೆಟ್ ಹಾಕಿ ಮಲಗಿದ್ಲು. ಅಗಸ್ತ್ಯ ಒಮ್ಮೆ ಅವಳು ಕಣ್ಣು ಮುಚ್ಚಿರೋದು ನೋಡಿ ತನ್ನ ಕನಸನ್ನ ಒಮ್ಮೆ ರೀಕಾಲ್ ಮಾಡ್ಕೊಂಡ. ಅವನಿಗೆ ಯಾವಾಗಲೂ ಕಾಡಿಸೋ ಹುಡುಗಿ ಮುಖನ ಇವತ್ತು ಕನಸಲ್ಲಿ ನೋಡಿದ್ದ. ಅದೇ ಸೀರೆ, ಅಷ್ಟೇ ಪ್ರೀತಿ ತುಂಬಿದ ಮಾತು. ಬಟ್ ಪ್ರತಿ ಬಾರಿ ಥರ ಮಿಸ್ ಆಗುತ್ತಿದ್ದವಳ ಕೈ ಹಿಡಿದು ಇವತ್ತು ಅವಳ ಮುಖ ದರ್ಶನ ಮಾಡಿದ್ದ. ಮತ್ತೊಮ್ಮೆ ತನ್ನ ಕೈ ನೋಡಿಕೊಂಡು ಇಷ್ಟು ವರ್ಷದಿಂದ ಕಾಡಿದ ಹುಡುಗಿ ಇವತ್ತು ಕಣ್ಣಿಗೆ ಬಿದ್ಲು ಎಂದು ಸಣ್ಣದಾಗಿ ನಕ್ಕು ಒಮ್ಮೆ ಇಂದು ಕಡೆ ನೋಡಿ ಮನದಲ್ಲೇ ನನ್ನ ಕನಸಿನ ಹುಡುಗಿ ಅಷ್ಟು ಪ್ರೀತಿ ಕೊಡ್ತಲ್ಲ, ಅಷ್ಟು ಕೇರ್ ಮಾಡ್ತಲ್ಲ ಎಂದು ನೆನೆದವನ ಮನಸ್ಸು ಒಂದು ಸ್ಟೆಪ್ ಹಾಕಿಬಿಡು ಎಂದಿತ್ತು. ಅಗಸ್ತ್ಯ ತನ್ನ ಡ್ರೀಮ್ ಹುಡುಗಿನ ಎಷ್ಟೋ ಬಾರಿ ಶುಭನಲ್ಲಿ ಬಲವಂತವಾಗಿ ಕಲ್ಪಿಸಿಕೊಳ್ಳೋಕೆ ನೋಡಿದ್ರೂ ಅದು ಸಾಧ್ಯ ಆಗಿರಲಿಲ್ಲ. ಬಟ್ ಇವತ್ತು ಅಗಸ್ತ್ಯನ ಡ್ರೀಮ್ ಗರ್ಲ್ಗೆ ಒಂದು ರೂಪ ಬಂದಿತ್ತು. ಅವನ ಮನಸ್ಸಿಗೆ ತುಂಬ ಖುಷಿ ಕೊಟ್ಟಿತು. ಅಗಸ್ತ್ಯ ಅದೇ ಖುಷಿಗೆ ಚೆನ್ನಾಗಿ ನಿದ್ದೆ ಮಾಡಿದ್ದ. ಎಂದಿನಂತೆ ಅವನ ಕನಸಿನ ಚೆಲುವೆ ಅವನಿಗೆ ಕಾಫಿ ಕಪ್ ಹಿಡಿದು ಬಂದು ಎಬ್ಬಿಸಿದ ರೀತಿ ಅನುಭೂತಿಯಾಗಿ ಎತ್ಕೋತ ಕಣ್ಣು ಒರೆಸಿ ಇನ್ನೆಷ್ಟು ದಿನ ಈ ನಿನ್ನ ಕಾಟ, ನಿನ್ನ ನೋಡಿತಾಯ್ತಲ್ಲ ಎಂದು ಪಕ್ಕ ತಿರುಗಿ ನೋಡಿದ್ರೆ ಅಲ್ಲಿ ಇಂದು ಇರಲಿಲ್ಲ. ಅಗಸ್ತ್ಯ ಎದ್ದು ಎಂದಿನಂತೆ ಬಾಲ್ಕನಿಗೆ ಹೋಗಿ ನೋಡಿದ್ರೆ ಇಂದು ಶಾಂತವಾಗಿ ಕೂತು ಮೆಡಿಟೇಷನ್ ಮಾಡ್ತಿದ್ಲು. ಅಗಸ್ತ್ಯ ಫ್ರೆಶ್ ಆಗಿ ಗಾಳಿ ಎಳೆದು ಜ್ವರ ಮತ್ತೆ ಬಂದರೆ ಇನ್ನ ಈ ಥರ ಹೊರಗೆ ಕೂರೋದನ್ನೇ ಕ್ಯಾನ್ಸಲ್ ಮಾಡ್ತೀನಿ ಕಣೆ ಎಂದುಕೊಂಡು ತಲೆಯಾಡಿಸಿ ಅವಳ ಮುಂದೆ ಕೂತು ಶಾಂತವಾದ ಅವಳ ಮುಖ ನೋಡ್ದ. ಯಾವುದೇ ಮೇಕಪ್ ಇಲ್ಲದ ಚೆಲುವೆನ ನೋಡಿ ಬೈತಲೆಯಲ್ಲಿ ಸಿಂಧೂರ ಬಿಟ್ಟರೆ ಬೇರ್ಯಾವ ಆಭರಣ ಇಲ್ಲದ ಹುಡುಗಿ ಮುಖದಲ್ಲಿ ನಿನ್ನೆ ಜ್ವರದ ಕ್ಲೇಶ ಕೂಡ ಅವಳ ಮುಖದಲ್ಲಿಲ್ಲ. ಅಗಸ್ತ್ಯ ಕೂಡ ಅವಳನ್ನು ಡಿಸ್ಟರ್ಬ್ ಮಾಡದೆ ಒಂದಷ್ಟು ವಾರ್ಮ್ ಅಪ್ ಮಾಡಿ ಎಂದಿನಂತೆ ತಾನು ಡೀಪ್ಸ್ ಹೊಡೆಯೋಕ್ಕೆ ಶುರು ಮಾಡ್ದ. ಅಗಸ್ತ್ಯ ತನ್ನ ದೇಹನ ಎಷ್ಟು ಫ್ರೀಯಾಗಿ ಬಿಟ್ಟಿದ್ನೋ ಅಷ್ಟೇ ದಂಡಿಸಿ ಅವನ ಫಿಟ್ ದೇಹನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದ. ಅವನಿಗೆ ಅದೇನೋ ಫಿಟ್ ಆಗಿರೋದು ಅಂದ್ರೇ ಇಷ್ಟ. ಪ್ರತಿದಿನ ವರ್ಕೌಟ್ ಮಾಡಿದ ಮೇಲೇ ಬೇರೆ ಕೆಲಸ, ಬೆಳಗ್ಗೆ ತಪ್ಪಿದ್ರೆ ಸಂಜೆ ಆದರೂ ಮಾಡ್ತಿದ್ದ ಹುಡುಗ. ಅಷ್ಟು ಹೆಲ್ತ್ ಮೇಲೆ ಕಾಳಜಿ ಅವನಿಗಿತ್ತು. ಇಂದು ಸ್ವಲ್ಪ ಸಮಯಕ್ಕೆ ಕಣ್ಣು ಬಿಟ್ಟವಳು ಅಗಸ್ತ್ಯ ವರ್ಕೌಟ್ ಮಾಡೋದು ನೋಡಿದ್ಲು. ಅವನ ಬೆವರಿನ ಹನಿ ನೆಲ ಸೋಕಿದ್ರೂ ಅವನ ದೇಹ ದಂಡನೆ ಮುಗಿದಿರಲಿಲ್ಲ. ಇಂದು ನಾನು ಒಂಥರ ಮುದ್ರೆ, ಯೋಗ, ಮೆಡಿಟೇಷನ್ ಅಂದರೆ ಇವರು ಬೇರೆ ಥರ ಎಂದವಳು ಎದ್ದು ನಿಂತು ಹೋಗುವ ಹುಡುಗಿನ ನೋಡ್ದ. ಅಗಸ್ತ್ಯ ಗುಡ್ ಮಾರ್ನಿಂಗ್ ಎಂದು ಅವನ ಮಾತು ನಿಲ್ಲಿಸ್ತು. ಇಂದು ಹಿಂದೆ ತಿರುಗಿ ವೆರಿ ಗುಡ್ ಮಾರ್ನಿಂಗ್ ಎಂದವಳ ಮುಖದಲ್ಲಿ ಎಂದಿನಂತೆ ಪುಟ್ಟ ಸ್ಮೈಲ್ ನೋಡಿ ಅಗಸ್ತ್ಯ ಕೂಡ ಪ್ರತಿಯಾಗಿ ನಕ್ಕು, ಫೀವರ್ ರಾತ್ರಿ ಇನ್ನೂ ಬಿಟ್ಟಿದೆ, ಆಗಲೇ ಇಲ್ಲಿ ಇಷ್ಟು ಗಾಳಿನಲ್ಲಿ ಕೂತು ಯೋಗ ಮಾಡ್ತಿದೆಯಲ್ಲ, ಮತ್ತೆ ಫೀವರ್ ಬಂದರೆ ಎಂದ ತಾನು ವರ್ಕೌಟ್ ಮಾಡುತ್ತಲೇ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.